ಯಾವಾಗ ನೋಡ್ರು ಮೊಬೈಲ್ ಮೊಬೈಲ್ ಮೊಬೈಲ್. ಈ ಇನ್ಸ್ಟಾಗ್ರಾಮ್ ನಾಗ ತೋರ್ಸತಿಲ್ಲ ಅಕ್ಕ ಇಂಟ್ರೆಸ್ಟ್ ಅಷ್ಟೇನ್ರ ಹುಡುಗನ ಮೇಲೆ ತೋರ್ಸಿದೆ ಅಂದ್ರೆ ಇಟ್ರಾಗ ಫಸ್ಟ್ ರ್ಯಾಂಕ್ ಇರ್ತಿತ್ತ ಸಾಲ್ಯಾಗ.
ನಿಮ್ಮ ಅವ್ವನ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿಳು, ಮತ್ ನೀ ಯಾಕೆ ಸಾಲ್ಯಾಗ ಫಸ್ಟ್ ರ್ಯಾಂಕ್ ಇಲ್ಲ?
ಅಕ್ಕ, ನಿಂಗೆ ಹೇಳೋದ ಮರ್ತೇನ, ಮೊನ್ನೆ ಅಂಬಾನಿ ಮದಿಗೆ ಹೋಗಿನ್ಲ, ಅಲ್ಲೊಂದ್ 5 ತೊಲಿ ಚೈನಾ ಎಲ್ಲೋ ಬಿತ್ತವ.
ಅದ ಇನ್ಯಾ ಖುಷಿ, ಅಲ್ಲಿ ಬಿದ್ದಿತ್ತ ಯಾವ್ದ್ರ ಬಿದ್ದಿತ್ತು ಯಾಂಬಲ್ಲದ, ನಾ ನೋಡಿ ಹಂಗ ಬನ್ನಿ ಅದ.
ಇಕ್ಕಿ ಅಂಬಾನಿ ಮದಿಗೆ ಬಂದಿಳು.
ಏ ಖುಷಿ, ನಾನು ಮನೆ ಕೊಡ್ದೆ 2000 ರೂಪಾಯಿ ಕೊಡವ.
ಎಂತಾವ್?
ಮನ್ನಿ ದವಾಖಾನೆ ಹೋಗಿದ್ದಾವ, ಡಾಕ್ಟರ್ಗೆ 2000 ರೂಪಾಯಿ ಫೋನ್ ಪೇ ಮಾಡಿನ್ಲೆ.
ಡಾಕ್ಟರ್ ಕಡೆ ಎಸ್ಕೋ.
ಏನವ ಇದು ಯಾನ್ ಮುಗಿಸ್ತೈತದ, 2000 ರೂಪಾಯಿ ಮುಗಿಸ್ತಿ. ಖುಷಿ, ಅಡಿಗೆ?
ಅಡಿಗೆ ಯಾತ್ ನೋಡಕ್ಕ, ನಿಮ್ದು ಅಡಿಗೆ?
ಅದು ಆಗೈತವ. ನಾಷ್ಟ?
ನಾಷ್ಟ ಅದು ಹರ್ಯಾಗ ಮಾಡಿದೇವಕ್ಕ. ಅಕ್ಕ, ಅದ ಮೊನ್ನೆ ಉಪ್ಪಿನಕಾಯಿ ಹಾಕಿ ಒಂದ್ ಡಬ್ಬಿ ಕೊಟ್ಟಿನಿ ಅಂದ್ರ ನಮ್ಮ ಮನ್ಯಾಗ ಅಂತವ್ರು ರಗಡ್ ಹೊಟ್ಟಿದಾವು, ಆದ್ರೂ ನಿಮ್ಗೆ ನೆನಪಿರ್ಲಿ ಅಂತ ನೆನಪು ಮಾಡಿ ಅಷ್ಟ.
ಏನಿಗೆ ದೊಡ್ಡ ಪ್ಲಾಸ್ಟಿಕ್ ಡಬ್ಬಿ ಎಟ್ ಮಾತಾಡ್ತಾಳ ನೋಡಿಕಿ.
ಅಕ್ಕ, ನನ್ ಗಂಡ ಏನ್ ಹೇಳ್ರು ಕೆಲ್ಸಾನ ಮಾಡಂಗಿಲ್ಲ. ಅದ ನಿನ್ ಗಂಡ ನೋಡು, ಕಸಾ ಹೊಡಿತಾನ, ಬಾಂಡೆ ತಿಕ್ತಾನ, ಒಗ್ಯಾನ್ ಒಗಿತಾನ, ಇದೆಲ್ಲ ಹೆಂಗ?
ಏನಿಲ್ಲ, ಸಂಜೆಕ್ ಒಂದರ್ಧ ಹೇಳಿ ಅದೆಲ್ಲ ತಾನ ಮಾಡಿ ಬಿಡ್ತೈತಿ.
ನಾನು ಇನ್ ಸಂಜೆ ಕರ್ದ ಹೇಳ್ತೀನಿ ರೀ.
ಹ್ಮ್.
ರೀ.
ಹ್ಮ್, ಹೇಳ.
ಒಂದ್ ಸ್ವಲ್ಪ ಪಾರ್ಲರ್ಗೆ ಹೋಗಿ ಬರ್ತೀನಂತ, ಖರ್ಚಿ ಒರ್ಸ್ಕೊರಿ, ಅಡಿಗೆ ಮಾಡ್ರಿ, ಸ್ವಲ್ಪ ಒಗ್ಯಾನಟ್ ಹೋಗಿರಿ.
ಮಾಡಂಗಿಲ್ಲ ಅಂದ್ರೆ ಏನ್ ಮಾಡ್ತಿ?
ಸಂಜೆಕ್ 90 ಬೆಂಗಳೂರ್ ಬೇಕೋ ಬ್ಯಾಡೋ?
ಏ, ಮೊದ್ಲೇ ಹೇಳ್ಬಾರ್ದು. ಅವ ನಾಲ್ಕು ಬಾಂಡೆ ತೊಳೆದಿರ್ತಂತ ಹೋಗು ಬಾ.
ಯಾಕಕ್ಕ ಹಿಂಗ್ ಸಪ್ಪ ಕೂತಿ?
ಏನ್ ಮಾಡೋದವ, ನನ್ ಗಂಡ ಒಂದ ಬಾಳ್ ಕುಡಿ ಐತಿ, ಎಷ್ಟ್ ಹೇಳ್ರಿ ಬಿ ಕೇಳವಾತ. ಮಣ್ಣಿ ಏನು ನಿನ್ ಗಂಡಗ ಔಷಧ ತಂದಿರ್ತಲ್ಲ, ಒಂದ್ ಜರ ಇದ್ರ ಕೊಡ್ಲ, ನಾ ಒಂದ್ ಜರ ಹಾಕ್ತಾನ ಅದ್ನ.
ಯವ್ವ ಅಕ್ಕ, ಅದನ್ನ ಮಾತ್ರ ಮಾಡಾಕ್ ಹೋಗ್ಬೇಡ. ಮನ್ ನಾನು ಹಾಕಿ ನನ್ನ ಹಾಟನ್ ಹೆಂಗ್ ಮಾಡೈತ್ ನೋಡ ಅದು ಪಿಸ್ರ.
ಅವ್ವ, ಕುಡಿದ್ರ ಕುಡಿವತ್ ಬಿಡವ, ಅದೇನ್ ಜಡ್ತಿ ಗೊತ್ತು. ರೀ, ನಿಮ್ ಪ್ರಕಾರ ಲವ್ ಮ್ಯಾರೇಜ್ ಚಲೋ, ಅರೇಂಜ್ ಮ್ಯಾರೇಜ್ ಚಲೋ ರೀ?
ಹಾಗಲಕಾಯಿ ಹುರಿದ್ ತಿಂದ್ರೂ ಅಷ್ಟ, ಕುದಿಸ್ ತಿಂದ್ರೂ ಅಷ್ಟ, ಅದ್ರ ಗುಣ ಬಿಡುವತ್ತೆ ಅದ.
ಏನಂದ್ರಿ?
ಅತ್ತಿರಿ, ನನ್ ಕೈಯಾಗ ಏನೈತೆ ಹೇಳಿರಿ?
ನಿನ್ನ ಕೈಯಾಗ ಏನಾತೆ? ನಿನ್ನ ಗಂಡ.
ನಾವು ಒಟ್ಟ ಜಿಮ್ಮಿಗೆ ಹೋಗಲ್ರಿ. ಮನಿ ಕೂಳ್ ತಿಂದು ಮತ್ತೊಬ್ರು ಕಬ್ಬಣ ಎತ್ತದತ್ತ, ಮತ್ತ ಕೈಲಿ ಅವ್ರಿಗೆ ರೊಕ್ಕ ಕೊಟ್ಟು ಬರದತ್ತ. ಯಾರು ಹೇಳಿರತ್ತದು ನೋಡ್ರಲ್ಲ, ಖರೇನಿ.